ನಮಸ್ಕಾರ Job News ವೀಕ್ಷಕರೇ, ಕೆಎಎಸ್ ಪೂರ್ವಭಾವಿ ಪರೀಕ್ಷೆಗೆ ಸಿದ್ಧತೆ ನಡೆಸುತ್ತಿರುವ ಅಭ್ಯರ್ಥಿಗಳಿಗೆ ರೀಸನಿಂಗ್ಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸುವುದು ಹೇಗೆ ಎಂಬ ಕುರಿತು ಖ್ಯಾತ ತರಬೇತುದಾರರಾದ ಆರ್ ಕೆ ಬಾಲಚಂದ್ರ ಅವರು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದಾರೆ. ಆರ್ ಕೆ ಬಾಲಚಂದ್ರ ಅವರ ಕುರಿತು ನಾನು ಈ ಈ ಹಿಂದಿನ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೆ. ಅವರು ಕಳೆದ ನಾಲ್ಕು ಲಕ್ಷ ದಶಕಗಳಿಂದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವ ಅಭ್ಯರ್ಥಿಗಳಿಗೆ ಉಚಿತವಾಗಿ ತರಬೇತಿ ನೀಡುತ್ತಾ ಬಂದಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಗೌರ್ಮೆಂಟ್ ಜಾಬ್ ಪಡೆಯುವುದು ಹೇಗೆ ಎಂಬ ಕುರಿತು ಪುಸ್ತಕವನ್ನ ಬರೆದಿದ್ದಾರೆ. ಅತ್ಯುತ್ತಮ ತರಬೇತಿ ನೀಡಿದ್ದಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿಯವರಿಂದ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದ ಪೂರ್ವಭಾವಿ ಪರೀಕ್ಷೆಯಲ್ಲಿ ಕೇಳಲಾದ ಎರಡು ರೀಸನಿಂಗಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸುವುದರ ಮೂಲಕ ಈ ರೀತಿಯ ಪ್ರಶ್ನೆಗಳಿಗೆ ಉತ್ತರಿಸುವುದು ಹೇಗೆ ಎಂಬುದನ್ನು ತಿಳಿಸಿಕೊಡಲಿದ್ದಾರೆ. ಬನ್ನಿ ಅವರನ್ನ ಬರಮಾಡಿಕೊಳ್ಳೋಣ.
ನಾವು ಎಲ್ಲರಿಗೂ ನಮಸ್ಕಾರ. ಮೊದಲನೆಯ ಪ್ರಶ್ನೆ ತಾರ್ಕಿಕ ಸಮ ಸಮಸ್ಯೆಗಳಿಗೆ ಸಂಬಂಧಿಸಿದಾಗೆ ಇದನ್ನ ನಾವು statement and conclusion, statements and assumption, statements and argument, statements and action course ಹೀಗೆಲ್ಲ ಅನಾಲಿಟಿಕಲ್ ರೀಸನಿಂಗ್ ನಲ್ಲಿ ಇದನ್ನ ಮಾಡ್ತೇವೆ. ಇಲ್ಲಿ ಕೊಟ್ಟಿರುವ ಸಂಗತಿಗಳನ್ನು ನಾವು ಗಮನಿಸ್ತಾ ಹೋಗೋಣ. ಸತ್ಯ ಸಂಗತಿ ಅಂತ ಹೇಳಿದ್ದಾರೆ. ಜೆಸಿಕಾಗೆ ನಾಲ್ಕು ಮಕ್ಕಳು ಅಂತ ಹೇಳಿದ್ದಾರೆ, ಮೊದಲನೇ ಸತ್ಯ ಸಂಗತಿ. ಎರಡನೆಯ ಸತ್ಯ ಸಂಗತಿ, ಎರಡು ಮಕ್ಕಳು ನೀಲಿ ಕಣ್ಣಿನವರು ಮತ್ತು ಎರಡು ಮಕ್ಕಳು ಕಂದು ಕಣ್ಣಿನವರು ಅಂತ ಹೇಳಿದ್ದಾರೆ. ಆ ಎರಡು ಮಕ್ಕಳಲ್ಲಿ ಅವ್ರ ಕಣ್ಣು ನೀಲಿ ಕಣ್ಣಿಂದಿದೆ ಅಂತೆ, ಮತ್ತೆ ಎರಡು ಮಕ್ಕಳು ಕಂದು ಕಣ್ಣಿನವರು ಇದ್ದಾರೆ ಅಂತ ಹೇಳಿದ್ದಾರೆ. ಆಮೇಲೆ ಮೂರನೇ ಸತ್ಯ ಸಂಗತಿ ಅವ್ರು ಹೇಳ್ತಾ ಇರೋದು ಅರ್ಧ ಮಕ್ಕಳು ಹುಡುಗಿಯರು ಅಂತ ಹೇಳಿದ್ದಾರೆ. ನೋಡಿ, ಇಂಥ ಪ್ರಶ್ನೆಗಳಲ್ಲೆಲ್ಲ ನಮ್ಗೆ ಇಂಡೈರೆಕ್ಟ್ ಆಗಿ ಕ್ಲೂಗಳನ್ನ ಕೊಟ್ಟಿರ್ತಾರೆ. ಅರ್ಧ ಮಕ್ಕಳು ಹುಡುಗಿಯರು ಅಂತಂದ್ರೆ ಇನ್ ಅರ್ಧ ಮಕ್ಕಳು ಹುಡುಗರು ಆಯ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಮತ್ತೆ ಅದನ್ನ ಅವರು ನೇರವಾಗಿ ಎಲ್ಲೂ ಹೇಳೋದಿಲ್ಲ. ಅಂದ್ರೆ ನಾಲ್ಕು ಜನ ಮಕ್ಕಳಿದ್ರು, ಅದರಲ್ಲಿ ಎರಡು ಗಂಡು ಎರಡು ಹೆಣ್ಣು ಅಂತ ಆಯ್ತು. ಇನ್ನು ಇದನ್ನ ಓದಿದ ನಂತರ ನಾವು ಮತ್ತೆ ಮೇಲ್ಗಡೆ ಹೋದ್ರೆ ಈ ಎರಡು ಮಕ್ಕಳು ನೀಲಿ ಕಣ್ಣವರು, ಎರಡು ಮಕ್ಕಳು ಕಂದು ಕಣ್ಣವರು ಅನ್ನೋದನ್ನ ಹೇಗೆ ಅರ್ಥ ಮಾಡ್ಕೋಬಹುದು? ಅದ್ರಲ್ಲಿ ಒಂದು ಗಂಡು ಒಂದು ಹೆಣ್ಣು ಇರ್ಬೋದು, ಇಲ್ಲ ಎರಡು ಗಂಡುನು ಇರ್ಬೋದು, ಇಲ್ಲ ಎರಡು ಹೆಣ್ಣುನು ಕೂಡ ಇರ್ಬೋದು. ಹಾಗಾಗಿ ಎರಡನೇ ಸತ್ಯ ಸಂಗತಿಯ ಬಗ್ಗೆ ನಾವು ತುಂಬಾ ಯೋಚನೆ ಮಾಡೋದು ಬೇಡ. ಮೂರನೆಯ ಸತ್ಯ ಸಂಗತಿಯಲ್ಲಿ ನಮ್ಗೆ ನೇರವಾದ ಒಂದು ಉತ್ತರವಂತೂ ಸಿಕ್ಕೇ ಸಿಗತ್ತೆ. ಅಂದ್ರೆ ಅರ್ಧ ಮಕ್ಕಳು ಹುಡುಗಿಯರು ಅಂತ ಅವ್ರು ಹೇಳಿರೋದ್ರಿಂದ ಇನ್ನ ಅರ್ಧ ಮಕ್ಕಳು, ನಾಲ್ಕರ ಅರ್ಧ ಎರಡು ಹುಡುಗಿಯರು ಎರಡು ಹುಡುಗರು ಅಂತ ಆಯ್ತು. ಈಗ ಕನ್ಕ್ಲೂಷನ್ಗೆ ಹೋಗ್ಬೋಣ. ಕನ್ಕ್ಲೂಷನ್ ನಲ್ಲಿ ಏನ್ ಹೇಳಿದಾರೆ, ಕನಿಷ್ಠ ಒಂದು ಹುಡುಗಿ ನೀಲಿ ಕಣ್ಣುಗಳನ್ನು ಹೊಂದಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಸತ್ಯ ಸಂಗತಿ ಮೊದಲನೇದು.
ಇದು ತಪ್ಪಾಗ್ತದೆ. ಯಾಕಂತಂದ್ರೆ ಎಷ್ಟು ಹುಡುಗಿಯರಿಗೆ ನೀಲಿ ಕಣ್ಣುಗಳನ್ನ ಹೊಂದಿದ್ದಾರೆ ಅಂತ ಎಲ್ಲೂ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಹಾಗಾಗಿ ಸ್ಟೇಟ್ಮೆಂಟ್ ಒಂದು ಇದು ತಪ್ಪಾಗಿದೆ. ಇನ್ನು ಎರಡನೇ ಸ್ಟೇಟ್ಮೆಂಟಿಗೆ ನೋಡೋಣ. ಇಬ್ಬರು ಮಕ್ಕಳು ಹುಡುಗರು ಅಂತ ಹೇಳಿದ್ದಾರೆ. ಅವ್ರ ಸ್ಟೇಟ್ಮೆಂಟ್ ಸತ್ಯಸಂಗತಿಯ ಮೂರರಲ್ಲಿ ಅರ್ಧ ಮಕ್ಕಳು ಹುಡುಗಿಯರು ಅಂತ ಹೇಳಿದ್ರು. ಅದಕ್ಕೆ ನಾನು ಬಿಗಿನಿಂಗ್ ನಲ್ಲಿ ನಿಮ್ಗೆ ಹೇಳಿದ್ದು, ನೇರವಾಗಿ ಏನು ಹೇಳೋದಿಲ್ಲ, ಇಂಡೈರೆಕ್ಟ್ ಆಗಿ ಹೇಳ್ತಿ ಹೇಳಿರ್ತಾರೆ ಅಂತ. ಇಲ್ಲಿ ಏನು ಹೇಳಿದಾರೆ ಅವರು, ಅರ್ಧ ಮಕ್ಕಳು ಹುಡುಗಿಯರು ಅಂತ ಹೇಳಿದಾರಲ್ಲ, ಅಂದ್ಮೇಲೆ ಇನ್ನು ಅರ್ಧ ಹುಡುಗರು ಅಂತ ಆಯ್ತು. ಹಾಗೆ ಸ್ಟೇಟ್ಮೆಂಟ್ ನಂಬರ್ ಟೂ ಸರಿಯಾಗಿದೆ. ಇನ್ನು ಮೂರನೇದು ಹುಡುಗರಿಗೆ ಕಂದು ಬಣ್ಣ ಕಂದು ಕಣ್ಣುಗಳಿವೆ ಅಂತ ಹೇಳಿದ್ದಾರೆ. ಈಗ ನೋಡಿ, ಗಮನಿಸಿ ನೀವು ಸೂಕ್ಷ್ಮವಾಗಿ ಸ್ಟೇಟ್ಮೆಂಟ್ ನಂಬರ್ ಎರಡನ್ನ ಗಮನಿಸಿ. ಎರಡು ಮಕ್ಕಳು ನೀಲಿ ಕಣ್ಣವರು ಅಂತ ಹೇಳಿದ್ರೆ ಅದ್ರಲ್ಲಿ ಗಂಡಿದಾರ ಹೆಣ್ಣಿದಾರ ಅಂತ ಹೇಳಿಲ್ಲ. ಹಾಗೆ ಸ್ಪೆಸಿಫಿಕ್ ಆಗಿ ಆ ಸಾಧ್ಯತೆಗಳನ್ನ ನಾವು ಗಮನಿಸೋದಾದ್ರೆ ಇಲ್ಲಿ ಎಷ್ಟು ಜನರಿಗೆ, ಎಷ್ಟು ಗಂಡು ಮಕ್ಕಳಿಗೆ ಅಥವಾ ಎಷ್ಟು ಹೆಣ್ಣು ಮಕ್ಕಳಿಗೆ ಕಂದು ಕಣ್ಣುಗಳಿವೆ ಅಂತ ಹೇಳದೇ ಇರೋದ್ರಿಂದ ಇದಕ್ಕೂ ಕೂಡ ಮೂರನೇ ಸ್ಟೇಟ್ಮೆಂಟು ತಪ್ಪಾಗ್ತದೆ. ಹೀಗೆ ಕೆಳಗೆ ಅವರು ಕೊಟ್ಟಿರುವಂತ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಒಂದಾಗಿರ್ತದೆ, ಎರಡು ಮಾತ್ರ ಸರಿಯಾದ ಉತ್ತರ ಆಗಿರ್ತದೆ. ಇದು ಅತ್ಯಂತ ಸುಲಭದ ಮಾದರಿ. ನಾನು ಈಗಾಗಲೇ ಬಿಡಿಸಿದ್ದನ್ನ ನೀವು ನೋಡ್ತಾ ಇದ್ದೀರಿ. ಜೆಸ್ಸಿಕಾಗೆ ಮೊದಲು ನಾಲ್ಕು ಮಕ್ಕಳನ್ನ ನೀವು ಡ್ರಾ ಮಾಡ್ಕೊಳ್ಳಿ, ಅದ್ರಲ್ಲಿ ಎ ಬಿ ಸಿ ಡಿ ಅಂತ ಹೆಸರಿಟ್ಕೊಳ್ಳಿ. ನಾಲ್ಕು ಮಕ್ಕಳು, ಅವರಲ್ಲಿ ನೀಲಿ ನೀಲಿ ಎರಡು ಜನ ಇರ್ಬೋದು, ಕಂದು ಕಂದು ಇರ್ಬೋದು. ಆದ್ರೆ ಆ ಮಕ್ಕಳಲ್ಲಿ ಗಂಡು ಯಾರು ಹೆಣ್ಣು ಯಾರು ಅನ್ನೋದು ಗೊತ್ತಿಲ್ಲ. ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರ್ತದೆ. ಆ ಈ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾವು ಹೇಗೆ ನಮ್ಮ ಕ್ಲೂಗಳನ್ನ ಮೂಲಕ ಅಥವಾ ಶಾರ್ಟ್ಕಟ್ ಮೆಥಡ್ ಅನ್ನ ಹೇಗೆ ಹೇಗೆ ಬಳಸ್ಕೋಬಹುದು ಅನ್ನೋದನ್ನ ಟಿಪ್ಸ್ ಅನ್ನ ಕೊಡ್ತೇನೆ. ಈಗ ಇನ್ನೊಂದು ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ನಾಲ್ಕು. ನೋಡಿ, ಆ ಪ್ರಶ್ನೆ ಒಂಥರ ಅದು ಬಹಳ ಜನ ಅದನ್ನ ಬಿಟ್ಟು ಬರ್ತಾರೆ. ಯಾಕಂದ್ರೆ ಅದು ಒಂಥರ ಕ್ಲಮ್ಸಿ ಇದೆ. ಅದು ಕುಟುಂಬ ಒಂದರಲ್ಲಿ J K L M N ಮತ್ತು ಓ ಎಂಬ ಆರು ಮಂದಿ ಸದಸ್ಯರಿದ್ದಾರೆ. ಅಂದ್ರೆ ಒಂದೇ ಕುಟುಂಬದ ಜನ ಅಂತ ಅವನು ಅದರಲ್ಲಿ ಹೇಳ್ತಾ ಇಲ್ಲ, ಇದನ್ನು ಗಮನಿಸ್ಕೋಬೇಕು. ಕುಟುಂಬ ಒಂದರಲ್ಲಿ ಅಂತ ಹೇಳಿದಾನೆ. ಅಂದ್ರೆ ಎಷ್ಟು ಕುಟುಂಬ ಇದೆ ಅನ್ನೋದನ್ನ ಮುಂದೆ ನಾವು ಪ್ರಶ್ನೆಯಲ್ಲಿ ಅನಾಲಿಸಿಸ್ ಮಾಡ್ತಾ ಹೋಗ್ಬೇಕು. ಅದರಲ್ಲಿ ಇಬ್ಬರು ಮದುವೆಯಾದ ದಂಪತಿಗಳಿದ್ದಾರೆ. ಅಂದ್ರೆ ಎರಡು ಪ್ಯಾರು ಮದುವೆ ಆದವರು ಸಿಗ್ತಾರೆ ನಿಮ್ಗೆ ಅಂತ ಹೇಳ್ತಾ ಇದ್ದೆ ನಾನು. ಕೆ ಯು ವೈದ್ಯ ಮತ್ತು ಎನ್ ನ ತಂದೆ, ಕೆ ವೈದ್ಯ ಮತ್ತು ತಂದೆ, ಓನು ಗುತ್ತಿಗೆದಾರ ಹಾಗೂ ಅವನು ಅಜ್ಜ. ಯಾರಿಗೆ? ಎಲ್ ಅನ್ನೋನಿಗೆ. ಕೆ ಅನ್ನೋನು ಎನ್ ಅನ್ನ ತಂದೆ ಆಗಿದ್ದಾನೆ. ಎಂ ಅನ್ನೋ ಎಂಬಾಕೆ ಗೃಹಿಣಿ ಮತ್ತು ಅಜ್ಜಿ. ಎಂ ಎಂಬಾಕೆ ಎನ್ ನ ಅಜ್ಜಿ ಮತ್ತು ಗೃಹಿಣಿ. ಇಲ್ಲಿ ನೋಡಿ, ಇಲ್ಲಿ ನೇರವಾಗಿ ನೀವು ನೋಡ್ತಾ ಹೋದ್ರೆ ಕೆ ಬಂತು, ಓ ಬಂತು, ಎಂ ಬಂತು, ಎನ್ ಬಂತು ಮತ್ತು ಎಲ್ ಬಂತು. ಇನ್ನು ಉಳಿದಿರೋರು ಯಾರು? ಫ್ಯಾಮಿಲಿಯಲ್ಲಿ ನೋಡಿ, ಗಮನಿಸ್ಕೊಳ್ಳಿ ಪ್ರಶ್ನೆಯಲ್ಲಿ, ಆ ಕುಟುಂಬದಲ್ಲಿ ಒಬ್ಬ ವೈದ್ಯ ಇದ್ದಾನೆ, ನಮ್ದು ಆಲ್ರೆಡಿ ಮೇಲ್ಗಡೆ ಬಂದ್ಬಿಟ್ಟಿದೆ. ಆಮೇಲೆ ಒಬ್ಬ ಗುತ್ತಿಗೆದಾರ ಇದ್ದಾನೆ, ಅದನ್ನು ಕೂಡ ಬಂದ್ಬಿಟ್ಟಿದೆ. ಒಬ್ಬ ಗೃಹಿಣಿ ಇದ್ದಾಳೆ, ಅದು ಕೂಡ ಬಂದಿದೆ. ಇನ್ನು ಒಬ್ಬ ನರ್ಸ್ ಮಾತ್ರ ಉಳ್ಕೊಂಡ್ಲು ಅಲ್ವಾ? ಆ ನರ್ಸ್ ಅನ್ನ ಯಾರು ಅಂತ ನೋಡ್ಬೇಕು. ಆ ನರ್ಸ್ ಬೇರೆ ಯಾರು ಅಲ್ಲ, ಜೆ ಅನ್ನುವಂಥ ವ್ಯಕ್ತಿ ನರ್ಸ್ ಆಗಿರ್ತಾಳೆ. ಹಾಗಾಗಿ ನಿಮ್ಗೆ ಉತ್ತರ ಒಂದು ಸರಿಯಾಗಿರ್ತದೆ. ಇದು ವಿತೌಟ್ ಡೈಗ್ರಾಮ್ ನಾವು ನೇರವಾಗಿ ಕೊಟ್ಟಿರುವ ಸಂಗತಿಗಳ ಮೂಲಕವೇ ಉತ್ತರವನ್ನ ಕಂಡುಕೊಳ್ಳೋ ಮೆಥಡ್ ಅಂತ ಆಯ್ತು. ಇಬ್ಬರು ಮದುವೆಯಾದ ದಂಪತಿಗಳು ಅಂತ ಕೊಟ್ಟಿರೋದ್ರಿಂದ ಡೈಗ್ರಾಮ್ ಮೂಲಕವೇ ನೋಡೋದಿದ್ರೆ ನನ್ನ ನಾನು ಬಿಡಿಸಿದ ಚಿತ್ರವನ್ನ ಗಮನಿಸ್ಕೊಳ್ಳಿ. ಅದನ್ನ ಇನ್ನೊಮ್ಮೆ ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ. ಅಲ್ಲಿ ಏನ್ ಹೇಳ್ತಾನೆ, ಕೆ ಯು ಕೆ ಯು ವೈದ್ಯ, ಅದನ್ನ ಪ್ಲಸ್ ಇಟ್ಕೊಳ್ಳಿ, ಯಾಕಂದ್ರೆ ಅದು ಗಂಡಸು ಅಂತ ನಮ್ಗೆ ಅರ್ಥ ಆಗೋದಕ್ಕೆ. ಆಮೇಲೆ ಅವನು ಯಾರ ತಂದೆ? ಎನ್ನ ತಂದೆ, ಎನ್ನ ತಂದೆ, ಕರೆಕ್ಟ್, ಎನ್ನ ತಂದೆ. ಕೆಳಗಡೆ ಬರ್ಕೊಳ್ಳಿ, ಹೀಗೆ ಕೆಳಗಡೆ ಏರೋ ಮಾರ್ಕ್ ಹಾಕೊಂಡು ಕೆಳಗಡೆ ಬರ್ಕೊಳ್ಳಿ, ಆಯ್ತಾ? ಆಮೇಲೆ ಓನು ಓನು ಎಲ್ನ ಅಜ್ಜ ಮತ್ತು ಗುತ್ತಿಗೆದಾರ. ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಗಮನಿಸ್ಬೇಕಾಗಿದ್ದು ಎಲ್ನ ಎಲ್ ಓಯು ಓನು ಎಲ್ನ ಅಜ್ಜ ಮತ್ತು ಗುತ್ತಿಗೆದಾರ, ಓನು ಎಲ್ನ ಅಜ್ಜ ಮತ್ತು ಗುತ್ತಿಗೆದಾರ ಅಂದ್ರೆ ತಂದೆಯೇ ತಂದೆ. ಫ್ಲವರ್ ಟೈಪ್ ನೀವು ಮಾಡ್ಕೋಬೇಕು, ತಂದೆಯೇ ತಂದೆ ಅಜ್ಜ ಅಂತ ಹೇಳಿದ್ರೆ, ಆಯ್ತಾ? ಗುತ್ತಿಗೆದಾರ ಕೂಡ ಇಲ್ಲಿ ಪ್ಲಸ್ ಆಯ್ತು. ಆಮೇಲೆ ಇದು ಒಂದು ಸಪರೇಟ್ ಕುಟುಂಬ, ಇದು ಒಂದು ಸಪರೇಟ್ ಕುಟುಂಬ ಆಯ್ತು. ಇಲ್ಲಿ ಈ ಕುಟುಂಬದಲ್ಲಿ ಒಬ್ಬ ವೈದ್ಯ, ಒಬ್ಬ ಗುತ್ತಿಗೆದಾರ, ಒಬ್ಬ ಗೃಹಿಣಿ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. ಗೃಹಿಣಿ ನಮ್ಗೆ ಇಲ್ಲಿ ಮೇಲ್ಗಡೆ ಬಂತು, ಅದು ಮೈನಸ್ ಆಯ್ತು ಅಲ್ವಾ? ಎಂ ಅನ್ನೋದು ಗೃಹಿಣಿ ಆಯ್ತು. ಗುತ್ತಿಗೆದಾರ ಗಂಡಸು ಪ್ಲಸ್ ಆಯ್ತು. ಆಮೇಲೆ ವೈದ್ಯನು ಗಂಡಸು ಪ್ಲಸ್ ಆಯ್ತು. ಆಮೇಲೆ ಇನ್ನು ಕೆಳಗಡೆ ಜೆ ಒಂದು ಉಳಿತು, ಅದು ನರ್ಸ್ ಅಂತಂದ್ರೆ ಮೈನಸ್ ಆಯ್ತು. ಸೊ ಈಗ ನಾವು ಎರಡು ಕುಟುಂಬಗಳನ್ನು ನೋಡಿ, ಗೃಹಿಣಿ, ವೈದ್ಯ, ಆ ವ್ಯಕ್ತಿ ಅಂದ್ರೆ ಅವ ಮಕ್ಕಳಾಯ್ತು, ಉಳಿದವರು ಎನ್ ಮತ್ತು ಎಲ್ ಅನ್ನೋರು ಎರಡು ಜನ ಮಕ್ಕಳಾಯ್ತು. ಇಲ್ಲಿ ಗುತ್ತಿಗೆದಾರ, ಆಮೇಲೆ ನರ್ಸು ಹಾಗೂ ಅಜ್ಜ. ಈ ನೋಡಿ, ಎಂ ಮತ್ತು ಎನ್ ಅನ್ನೋರು ಒಂದು ಫ್ಯಾಮಿಲಿ, ನಂತರ ಕೆ ಮತ್ತು ಜೆ ಹೇಳೋದು ಒಂದು ಫ್ಯಾಮಿಲಿ, ಎನ್ ಮತ್ತು ಎಲ್ ಅನ್ನುವಂಥದ್ದು ಎರಡು ಮಕ್ಕಳು. ಹಾಗಾಗಿ ಇಲ್ಲಿ ಈಸಿ ಸುಲಭದಲ್ಲಿ ಜೆ ಮಾತ್ರ ಉಳ್ಕೊಂಡಿರೋದ್ರಿಂದ ಜೆ ಅನ್ನ ನೀವು ಕಂಡು ಹಿಡ್ಕೊಂಡ್ಬಿಡ್ಬೋದು, ಅವಳು ನರ್ಸ್ ಅಂತ. ಇಬ್ಬರು ಮದುವೆಯಾದ ದಂಪತಿಗಳು ಅಂತ ಹೇಳಿರೋದ್ರಿಂದ ಎಂ ಮತ್ತು ಓ ಹಾಗೂ ಕೆ ಮತ್ತು ಜೆ ಅನ್ನೋದು ಇನ್ನೊಂದು ದಂಪತಿಗಳು, ಎರಡು ಎರಡು ಫ್ಯಾಮಿಲಿ ಅಂತ ಹೇಳಿದ್ದಾರೆ. ಮತ್ತೆ ಎಲ್ ಮತ್ತು ಎನ್ ಎರಡು ಜನ ವಿದ್ಯಾರ್ಥಿಗಳು. ಹೀಗೆ ಕೂಡ ನೀವು ಚಿತ್ರವನ್ನ ಬಿಡಿಸ್ಕೊಂಡು ಇದಕ್ಕೆ ಆ ಉತ್ತರವನ್ನ ಕಂಡುಹಿಡಿಬೋದು. ಬಟ್ ಇದು ಚಿತ್ರ ಬಿಡಿಸಿ ಉತ್ತರವನ್ನ ಕಂಡುಹಿಡಿಯುವಂತಹ ಅಷ್ಟು ಕಠಿಣವಾದ ಲೆಕ್ಕವನ್ನ ಅವ್ರು ಕೊಟ್ಟಿಲ್ಲ. ಯಾಕಂದ್ರೆ ಬಹಳ ಸ್ಟೇಟ್ ಕ್ವಶನ್ ಇರೋದ್ರಿಂದ ನೇರವಾಗಿ ಉತ್ತರವನ್ನ ನೀವು ಕಂಡುಹಿಡ್ಕೋಬಹುದು. ಆ ಇಲ್ಲಿಗೆ ಆ ಎರಡ್ ಸಾವಿರದ ಇಪ್ಪತ್ತರ ಪತ್ರಿಕೆಯ ಬಹಳ ಮುಖ್ಯವಾದ ಆ ಆರು ಪ್ರಶ್ನೆಗಳನ್ನ ವಿವರಣೆಯೊಂದಿಗೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ಇನ್ನು ಆ ಈ ಟಿಪ್ಸ್ ಬಗ್ಗೆ ನಾನು ಹೇಳೋದಾದ್ರೆ, ಮ್ಯಾಥಮೆಟಿಕ್ಸ್ ಅನ್ನ ಮಾಡ್ಲಿಕ್ಕೆ ಹೊರಟಾಗ ನಾವು ಆದಷ್ಟು ವೇದಿಕ್ ಮ್ಯಾಥಮೆಟಿಕ್ಸಿನ ಸಹಾಯವನ್ನ ತೆಗೆದುಕೊಳ್ಬೇಕು. ಉದಾಹರಣೆಗೆ ಈಗ ಐದರಿಂದ ಕೊನೆಗೊಳ್ಳುವಂತಹ ಆ ಗುಣಲಬ್ಧಗಳನ್ನ, ಉದಾಹರಣೆಗೆ ಹದಿನೈದು ಗುಣಿಸು ಹದಿನೈದು ಅಂತಂದ್ರೆ ಐದೈದ್ಲೆ ಇಪ್ಪತ್ತೈದು, ಯಾವಾಗ್ಲೂ ಐದೈದ್ಲೆ ಇಪ್ಪತ್ತೈದೇ ಬರ್ತದೆ. ಐದರಿಂದ ಕೊನೆಗೊಳ್ಳುವಂತ ಸಂಖ್ಯೆಯನ್ನ ಗುಣಾಕಾರ ಮಾಡಿದಾಗ ಯಾವಾಗ್ಲೂ ಇಪ್ಪತ್ತೈದು ಬರ್ತದೆ. ಇನ್ನು ಕೊನೆಗೆ ಬೇಸ್ ನಲ್ಲಿ ನೋಡಿ, ಸ್ಕ್ವೇರ್ ಕೇಳಿದಾಗ ಹದಿನೈದರ ಸ್ಕ್ವೇರ್ ಅಂದ್ರೆ ಹದಿನೈದು ಗುಣಿಸು ಹದಿನೈದು, ಹೀಗೂ ನೀವು ಬರ್ಕೋತೀರಿ. ಒಂದಿದೆ ಅಲ್ವಾ ಆ ಬಿಡಿ ಹತ್ತರ ಸ್ಥಾನದಲ್ಲಿ, ಆ ಒಂದರ ಮುಂದಿನ ಸಂಖ್ಯೆ ಯಾವುದು ಅನ್ನೋದನ್ನ ಗಮನಿಸ್ಕೋಬೇಕು. ಒಂದರ ಮುಂದಿನ ಮುಂದಿನ ಸಂಖ್ಯೆ ಎರಡು, ಅವು ಎರಡನ್ನೂ ಗುಣಿಸಿದ್ರೆ ಹತ್ತರ ಸಂಖ್ಯೆ ಸ್ಥಾನದಲ್ಲಿರುವಂತ ಒಂದು ಮತ್ತು ಎರಡನ್ನ ಗುಣಿಸಿದ್ರೆ ಎರಡು ಬರುತ್ತೆ. ಆಲ್ರೆಡಿ ನೀವು ಇಪ್ಪತ್ತೈದು ಹಚ್ಕೊಂಡಿದ್ರಿ, ಎರಡ್ನೂರ ಇಪ್ಪತ್ತೈದು ಅನ್ನೋದು ಇದರ ಉತ್ತರ ಆಗಿರ್ತದೆ. ಹಾಗೆ ಇಪ್ಪತ್ತೈದರ ಲೆಕ್ಕವನ್ನ ನೋಡ್ಕೊಂಬಿಡಿ. ಇಪ್ಪತ್ತೈದು ಅಂತಂದ್ರೆ ಆ ಎಡಭಾಗದಲ್ಲಿ ಐದಿದೆ, ಐದೈದ್ಲೆ ಇಪ್ಪತ್ತೈದು, ಎರಡಿದೆ ಹತ್ತರ ಸ್ಥಾನದಲ್ಲಿ, ಎರಡರ ಮುಂದಿನ ಸಂಖ್ಯೆ ಯಾವುದು? ಮೂರು. ಎರಡು ಮೂರ್ಲೆ ಎಷ್ಟು? ಆರು. ಇದು ಆರ್ನೂರ ಇಪ್ಪತ್ತೈದು. ಹೀಗೆ ಆ ಗುಣಿಸೋದನ್ನ, ಸ್ಕ್ವೇರ್ ಮಾಡೋದನ್ನ, ಅದು ಹದಿನೈದು ಇಪ್ಪತ್ತೈದು ಐದರಿಂದ ಕೊನೆಗೊಳ್ಳುವಂತಹ ಎಲ್ಲ ಸ್ಕ್ವೇರ್ ಸಂಖ್ಯೆಗಳನ್ನ ಅತ್ಯಂತ ಸುಲಭವಾಗಿ ಕಂಡುಹಿಡಿಯುವಂತ ಒಂದು ಮಾರ್ಗ ಇದು. ಇಂಥದ್ದು ಆ ನೇರವಾಗಿ ಈ ರೀತಿ ಸ್ಕ್ವೇರ್ ಮಾಡೋ ಲೆಕ್ಕಗಳನ್ನ ಕೊಡುವಂತ ಸಾಧ್ಯತೆಗಳು ತುಂಬಾ ಇರ್ತದೆ. ಆದ್ರೆ ನಮ್ಗಿದು ಗೊತ್ತಿರ್ಬೇಕು, ನಾವು ಅದನ್ನು ಗುಣಿಸ್ತಾ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಈಗ ಎಪ್ಪತ್ತೈದು ಗುಣಿಸು ಎಪ್ಪತ್ತೈದು ಅಂತಂದ್ರೆ ಏಳೆಂಟ್ಲ ಐವತ್ತಾರು ಇಪ್ಪತ್ತೈದು, ಐವತ್ತಾರು ಇಪ್ಪತ್ತೈದು ಅನ್ನೋದು ನಮ್ಗೆ ಬಂದ್ಬಿಡ್ಬೇಕು ಬಾಯಲ್ಲಿ. ಹಾಗೆ ಬಂದಾಗ ನಮ್ಗೆ ಸಮಯ ತುಂಬಾ ಉಳ್ಕೊಳ್ಳುತ್ತೆ. ಆಮೇಲೆ ಇನ್ನೂ ಹೆಚ್ಚಾಗಿ ನಾವು ಬೇಸ್ ವರ್ಕ್ ಅನ್ನ ಮಾಡೋದಕ್ಕೆ ಅನುಕೂಲ ಆಗತ್ತೆ. ಇನ್ನು ಎರಡನೇದು ಪರ್ಸೆಂಟೇಜಿಗೆ ಸಂಬಂಧಪಟ್ಟ ಹಾಗೆ. ಪರ್ಸೆಂಟೇಜ್ ಲೆಕ್ಕ ನಮ್ಗೆ ರೀಸನಿಂಗ್ ನಲ್ಲಿ ಬಹಳ ಮುಖ್ಯವಾಗಿದ್ದು. ಯಾಕಂತಂದ್ರೆ ಅದು ಎಲ್ಲ ಕಡೆ ಪರ್ಸೆಂಟೇಜ್ ಬರುತ್ತೆ. ಪರ್ಸೆಂಟೇಜ್ ಬರದೇ ಇದ್ದಂತ ಲೆಕ್ಕಗಳು ಇಲ್ವೇ ಇಲ್ಲ ಅಂತ ಹೇಳ್ಬೋದು. ಈಗ ಇತ್ತೀಚಿನ ದಿನಗಳಲ್ಲಿ I A S ಇರ್ಬೋದು, ಅಥವಾ ಕೆ ಎಸ್ ಇರ್ಬೋದು, I B P S ಇರ್ಬೋದು, ಪ್ರೊಬೇಷನರಿ ಆಫೀಸರ್ಸ್ ಇರ್ಬೋದು, ಕ್ಲರಿಕಲ್ ಇರ್ಬೋದು, ಮೇನ್ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಆ ಕಾನ್ಸೆಪ್ಟ್ ನ ಮೇಲೆ ಸಬ್ ಕಾನ್ಸೆಪ್ಟ್ ಅನ್ನ ಹಾಕಿ ಪ್ರಶ್ನೆಗಳನ್ನ ಫ್ರೇಮ್ ಮಾಡ್ತಾ ಇದ್ದಾರೆ. ಹಾಗೆ ಮೊದಲೆಲ್ಲ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ಇದನ್ನ ನೇರವಾಗಿ ಕೊಡ್ತಾ ಇದ್ರು. ಉದಾಹರಣೆಗೆ ಹತ್ತು ಸಾವಿರ ರೂಪಾಯಿಗೆ ಐದು ಪರ್ಸೆಂಟ್ ಸರಳ ಬಡ್ಡಿ ಎರಡು ವರ್ಷಕ್ಕೆ ಎಷ್ಟಾಗತ್ತೆ, ಹಾಗೆ ಎರಡು ವರ್ಷಕ್ಕೆ ಕಾಂಪೌಂಡ್ ಇಂಟ್ರೆಸ್ಟ್ ಚಕ್ರ ಬಡ್ಡಿ ಎಷ್ಟಾಗತ್ತೆ, ಅವುಗಳ ವ್ಯತ್ಯಾಸ ಏನು ಅಂತ ಕೇಳೋದು ಬಹಳ ಸ್ಟ್ರೇಟ್ ಆಗಿತ್ತು. ಈಗ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಹೋದ್ರೆ ಇಂತಹ ಪ್ರಶ್ನೆಗಳೇ ನೇರವಾಗಿ ಸಿಗ್ತಾ ಇತ್ತು ನಿಮ್ಗೆ. ಇವಾಗ ಹಾಗಿಲ್ಲ. ಈಗ ಈ ಪ್ರಶ್ನೆಗಳನ್ನ ಇದೇ ಪ್ರಿನ್ಸಿಪಲ್ ಮೇಲೆ, ಇದೇ ಕಾನ್ಸೆಪ್ಟ್ ಮೇಲೆ ಹೇಗೆ ಕೇಳ್ತಾರೆ? ಒಂದು ಊರಿನ ಜನಸಂಖ್ಯೆ ಹತ್ತು ಸಾವಿರ ಇತ್ತು, ಐದು ಪರ್ಸೆಂಟ್ ಅಂತೆ ಬೆಳವಣಿಗೆ ದರದಲ್ಲಿ ಹೋದ್ರೆ ಮುಂದಿನ ಎರಡು ವರ್ಷದಲ್ಲಿ ಎಷ್ಟಾಗತ್ತಂತೆ. ಈ ರೀತಿ ನಾವು ಜನಸಂಖ್ಯೆ ಮೇಲೆ ಕೊಟ್ಟಿದ್ದೇವೆ ಅಂತಂದ್ರೆ ಬೇರೆ ರೀತಿ ಆಲೋಚನೆ ಮಾಡ್ತೇವೆ. ಬಟ್ ಮೂಲ ಕಾನ್ಸೆಪ್ಟ್ ಏನಿದೆ ಅದು ಇದೇ ಕಾನ್ಸೆಪ್ಟ್ಗಳನ್ನ ಇಟ್ಟುಕೊಂಡು ಒಂದು ಎರಡು ಮೂರು ಪ್ರಶ್ನೆಗಳನ್ನ ಒಟ್ಟೊಟ್ಟಿಗೆ ಸೇರಿಸಿ ಕೇಳುವಂತ ಡೈರೆಕ್ಷನ್ ಸೆನ್ಸ್ ನಲ್ಲೂ ಕೂಡ ಇದೇ ರೀತಿ ಮಾಡ್ತಾ ಇದ್ದಾರೆ. ಇಂಥ ಎಲ್ಲ ಲೆಕ್ಕಗಳನ್ನ, ಇಂಥ ಎಲ್ಲ ಶಾರ್ಟ್ಕಟ್ ಟ್ರಿಕ್ ಅನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ಪ್ರಶ್ನೆ ಪತ್ರಿಕೆಯೊಂದಿಗೆ ಅಥವಾ ವಿಶೇಷವಾಗಿ ನಿಮ್ ಜೊತೆಗೆ ಸಂವಾದವನ್ನ ಮಾಡ್ತೇನೆ. ನಮಸ್ಕಾರ.